ವಿದ್ಯಾಕಾಶಿ ಧಾರವಾಡದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೂ ಸಹಿತ ಬಿಜೆಪಿ ಶಾಸಕರ ಪರ ಕೆಲಸ ಮಾಡುತ್ತಿದ್ದಾರೆ. ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ಕಾಂಗ್ರೆಸ್ಸಿಗರು. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷಗಳ ಆದರೂ ಸಹಿತ ಇಲ್ಲಿ ನಾನು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳು ಬಿಜೆಪಿ ಶಾಸಕರ ಮಾತನ್ನೇ ಕೇಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಸ್ಲಂ ಏರಿಯಾಗಳ ಮನೆ ಹಕ್ಕುಪತ್ರಗಳನ್ನು ಶಾಸಕರ ತಮ್ಮ ಮನೆಯಲ್ಲಿ ವಿತರಣೆ ಮಾಡುತ್ತಿದ್ದಾರೆ. ಇದು ಶಿಷ್ಟಾಚಾರ ವಿರುದ್ಧ ಎಂದು ಸ್ಥಳೀಯರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಸರ್, ಏನಂತಂದ್ರ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಅರವಿಂದ್ ಬೆಲ್ಲದವರು ಏನು ಸರ್ಕಾರಿ ಕಾರ್ಯಕ್ರಮಗಳ ಮೂಲಕ ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಏನು ಹಕ್ಕುಪತ್ರವನ್ನ ನೀಡಬೇಕಾಗಿತ್ತು, ಅದನ್ನು ತಮ್ಮ ಮನೆಯಲ್ಲೇ ಕುಂಡ್ರಿಸ್ಕೊಂಡು ಜನರನ್ನ ಅಲ್ಲೇ ಕರೆಸ್ಕೊಂಡು ಅವ್ರಿಗೆ ಹಕ್ಕುಪತ್ರವನ್ನ ನೀಡ್ತಾ ಇದ್ದಾರೆ. ಇದು ಶಿಷ್ಟಾಚಾರ ಉಲ್ಲಂಘನೆ. ಒಂದನೇದ್ದು ಸರ್ಕಾರಿ ಅಧಿಕಾರಿಗಳು ಕೂಡ ಅವ್ರಿಗೆ ಶಾಮೀಲ್ ಸಾಥ್ ಕೊಟ್ಟಿದ್ದು ಕೂಡ ಕಾನೂನು ಬಾಹಿರ. ಯಾಕಂತಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಆಮೇಲೆ ಮತ್ತೆ ಆ ಭಾಗದ ಜನಪ್ರತಿನಿಧಿಗಳು, ಆಮೇಲೆ ಆ ಭಾಗದ ಆಶ್ರಯ ಸಮಿತಿ ಮೆಂಬರ್ಸ್ಗಳಿಗೆಲ್ಲ ಮಾಹಿತಿಯನ್ನ ನೀಡಿ ಏನ್ ಮಾಡ್ಬೇಕಂದ್ರೆ ಆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಬೇಕಾಗಿತ್ತು. ಏನೀಗ ಬೆಲ್ಲದವ್ರು ಏನು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆಯನ್ನ ಹಾಕಿ ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಏನ ಇವತ್ತ ಜನರಿಗೆ ಅಂದ್ರೆ ಅವ್ರು ಹುಬ್ಬಳ್ಳಿಯಲ್ಲಿರುವಂತ ಮನೆಗೆ ಸುಮಾರು 4-5ರಿಂದ 6 ತಾಸು ಅಲ್ಲಿ ವೇಟ್ ಮಾಡಿಸ್ಕೊಂಡು ಜನರಿಗೆ ಹಕ್ಕುಪತ್ರವನ್ನ ವಿತರಿಸ್ತಾ ಇದ್ದಾರಂತ್ರಿ. ಇದು ನಮ್ಮ ಗಮನಕ್ಕೆ ಬಂದಿದೆ. ಆಮೇಲೆ ಜನ ಬಂದು ನಮ್ಮ ಕಂಪ್ಲೇಂಟ್ ಮಾಡಿದಾಗ ಇವತ್ತು ನಮ್ಮ ಏನು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂಥ ದೀಪಕ್ ಚಿಂಚೋರಿ ಅವರ ನೇತೃತ್ವದಲ್ಲಿ ನಾವು ಸಾರ್ವಜನಿಕರ ಬಂದು ಕೊಳಗೇರಿ ಅಭಿವೃದ್ಧಿಗೆ ಮಂಡಳಿಗೆ ಕಚೇರಿಗೆ ಬಂದು ಗೆರಾವ್ ಹಾಕಿದ್ದೇವೆ. ಏನು ಹಕ್ಕುಪತ್ರ ಕೊಡ್ಲಿಕ್ಕೆ ನಮ್ದೇನು ಸಮಸ್ಯೆ ಇಲ್ಲ, ಅದು ಸರ್ಕಾರಿ ಕಾರ್ಯಕ್ರಮ, ಅರವಿಂದ್ ಬೆಲ್ಲದವರ ವೈಯಕ್ತಿಕ ಕಾರ್ಯಕ್ರಮ ಅಲ್ಲ. ಅದು ಏನೈತಲ್ಲ ಸರ್ಕಾರಿ ಕಾರ್ಯಕ್ರಮದ ಒಂದು ರೀತಿಯಲ್ಲಿ ಅದನ್ನ ಮಾಡಿ ಶಿಷ್ಟಾಚಾರದ ಪ್ರಕಾರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಕರೆದು, ಆ ನಂತರ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರನ್ನ ಕರೆದು, ಆಮೇಲೆ ಈ ಭಾಗದ ಪ್ರತಿನಿಧಿಗಳು ಯಾರಿದಾರ, ಪಾಲಿಕೆ ಪ್ರತಿನಿಧಿಗಳು, ಆಶ್ರಯ ಸಮಿತಿ ಸದಸ್ಯರು, ಅವ್ರನ್ನೆಲ್ಲ ಕರೆದು ಅವ್ರ ಸಮ್ಮುಖದಲ್ಲೇ ಕೊಡ್ಬೇಕ್ರಿ.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಲ್ಯೂಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number
7795316436 ಅಥವಾ 9108524635.
ಅಭಿಪ್ರಾಯ ಹಂಚಿಕೊಂಡವರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಸರ್ಕಾರ ಮುಖಂಡರಾದ ದೀಪಕ್ ಚುಂಚುರೆ ಮಾತನಾಡಿ, ಈ ಅಧಿಕಾರಿಗಳು ಕೇವಲ ಬಿಜೆಪಿ ಶಾಸಕರ ಹೇಳಿದಂತೆ ಕೆಲಸ ಮಾಡುತ್ತಿದ್ದಾರೆ. ಈ ಕೂಡಲೇ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಆಫೀಸಿಗೆ ಬೀಗ ಹಾಕುವುದಾಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸರ್ಕಾರಿ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಚೂಟುದಿತ್ತು, ಚೂಟಿದ್ವಿ. ಅವರು ಇನ್ನೂ ಬಿಜೆಪಿ ಸರ್ಕಾರಗತೆ ಭಾವನೆ ಒಳಗಿದಾರ. ಅವರು ನಮ್ಮ ಬಡವರು ಹಕ್ಕುಪತ್ರಗಳ ಕೊಡ್ತಾ ಇಲ್ಲ. ಡಿಡಿ ತುಂಬಿದ್ರು. ಅದು ಇವತ್ತು ವಾರ್ನಿಂಗ್ ಕೊಟ್ಟೆ. ಅವ್ರು 3 ದಿನದಾಗ ನೀವು ವರ್ತನೆ ಸರಿ ಮಾಡಲಿಲ್ಲ ಅಂದ್ರೆ ಚಾವಿ ಹಾಕ್ತೇವೆ ಅಂತ ವಾರ್ನಿಂಗ್ ಕೊಟ್ಟೆವು. ಗಮನ ಹರ್ಷಾರ, ಬೆಲ್ಲದವ್ರ ಕಡೆ ಗಮನ ಹರ್ಷಾರ ಅವ್ರು. ಬೆಲ್ಲದವ್ರಿಗೆ ಮತ್ತೊಮ್ಮೆ ಚುನಾವಣೆ ಗೆಲ್ಲುವಂಗ ವ್ಯವಸ್ಥೆ ಮಾಡೋ ಇವರು ಸಾಮಿಲ್ರಿದಾರೆ. ಈಗ ನಮಗೆಲ್ಲ ಲಿಸ್ಟ್ ಕೊಡಾಕತ್ತಾರ. ಇನ್ನು ಹಕ್ಕುಪತ್ರ ಸಾರ್ವಜನಿಕವಾಗಿ ಹಂಚುದು, ಯಾರ್ದಾರ ಮನೆಗೆ ಹಂಚುವಂಗಿಲ್ಲ.
ಇತ್ತ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದರೆ ಶಾಸಕರ ಗಮನಕ್ಕೆ ತಂದರೆ ಯಾವುದೇ ಹಕ್ಕುಪತ್ರಗಳನ್ನು ಕೊಡಲು ನಮಗೆ ನಿರ್ದಿಷ್ಟ ಅವಧಿ ನಿರ್ಬಂಧ ಇರುವುದಿಲ್ಲ. ಹಾಗಾಗಿ ಶಾಸಕರ ಗಮನಕ್ಕೆ ತರುವ ಉದ್ದೇಶ ಅಷ್ಟೇ. ಇದು ಸಾರ್ವಜನಿಕರಿಗೆ ಸಿಗಬೇಕಾದ ಸೌಲಭ್ಯ. ಶಾಸಕರ ಮನೆಯಲ್ಲಿ ಕೊಡುವುದಾಗಲಿ ಬೇರೆ ಕಡೆ ಕೊಡುವುದಾಗಲಿ ನಿರ್ದಿಷ್ಟ ಅವಧಿ ನಮಗೆ ಸರಿಯಾದ ಮಾಹಿತಿ ಕೊಡುವುದಿಲ್ಲ, ನಿರ್ದಿಷ್ಟ ಅವಧಿ ನಿಬಂಧನೆ ಇರುವುದಿಲ್ಲ ಎಂದು ಹೇಳಿದರು. ಇತ್ತ ಸಾರ್ವಜನಿಕರನ್ನು ಕೇಳಿದರೆ ನಮಗೆ ಸರಿಯಾದ ಮಾಹಿತಿ ಕೊಡುವುದಿಲ್ಲ, ನೀವು ಬಿಜೆಪಿಗೆ ಈ ಸಾರಿ ವೋಟ್ ಹಾಕಿಲ್ಲ ಎಂದು ತಮ್ಮ ಅಳಲನ್ನು ಹಂಚಿಕೊಂಡರು. ಒಟ್ಟಿನಲ್ಲಿ ಗಂಡ ಹೆಂಡತಿಯ ಮಧ್ಯೆ ಕೂಸು ಬಡವಾಯಿತು ಎಂದರೆ ತಪ್ಪಾಗಲಾರದು. ಇವರ ಇವರ ಮಧ್ಯೆ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ.
ಇಂದು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ 74ರ ಹಕ್ಕುಪತ್ರ ವಿತರಣೆಯಲ್ಲಿ ಈಗಾಗಲೇ ಹಕ್ಕುಪತ್ರ ವಿತರಣೆಯನ್ನು ವಿತರಿಸಲಾಗಿತ್ತು. ಅದರ ಬಗ್ಗೆ ಸ್ಥಳೀಯರಿಂದ ಕೆಲವೊಂದಿಷ್ಟು ಆಕ್ರೋಶಗಳು ವ್ಯಕ್ತವಾಗಿದ್ದರನ್ನ ಏತಕ್ಕೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಗೆ ಅವರು ಪೂರಕ ದಾಖಲೆಯೊಂದಿಗೆ ತಿಳಿಸಿದ ಮೇಲೆ ಕೆಲವೊಬ್ಬರಿಗೆ ಅಲ್ಲಿಗೆ ದೂರ ಆಗೋದು ಪ್ರಶ್ನೆಗೆ ಆಮೇಲೆ ಈಗಾಗಲೇ ನಾವು ಮಾನ್ಯ ಅಧ್ಯಕ್ಷರು ಅವರಿಗೆ ವಿಷಯವನ್ನು ತಿಳಿಸಿ ಇದರ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ತಿಳಿಸಲಾಗಿರುತ್ತದೆ. ಅದರಂತೆ ಮುಂದಿನ ದಿನಗಳಲ್ಲಿ ಇವನ್ನು ಎಚ್ಚೆತ್ತುಕೊಂಡು ಫಲಾನುಭವಿಗಳಿಗೆ ಮತ್ತು ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ತೊಂದರೆ ಆಗದಂತೆ ಹಕ್ಕುಪತ್ರ ವಿತರಣೆಯಲ್ಲಿ ಸಾರ್ವಜನಿಕವಾಗಿ ಹಂಚಲು ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳ ಪರ್ಮಿಷನ್ ತಗೊಂಡು ಹಂಚ್ತೇವೆ ಅಂತೇಳಿ ನಾವು ತಿಳಿಸ್ತೇವೆ. ಇದು ಸಾರ್ವಜನಿಕವಾದ ಕೆಲಸವಾಗಿರೋದ್ರಿಂದ ಅಲ್ಲಿ ಫಲಾನುಭವಿಗಳು ಹೋದಾಗ ಮತ್ತು ಮಾನ್ಯ ಶಾಸಕರ ಗಮನದಲ್ಲಿದ್ದಾಗ ಅದನ್ನ ನಾವು ಕೊಡಲೇಬೇಕಾದಂಥ ಪರಿಸ್ಥಿತಿ ಇರೋದಕ್ಕೆ ನಾವು ಅದನ್ನು ಕೊಟ್ಟಿದ್ದೀವಿ. ಸಾರ್ವಜನಿಕ ವಲಯದಲ್ಲಿ ತಪ್ಪಾಗಿ ಕಾಣಿಸೋದ್ರಿಂದ ಮತ್ತು ಮೇಲಾಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ತಿಳಿಯಲಾರದ ಕಾರಣಕ್ಕೆ ಎಲ್ಲರಿಗೂ ಅದು ಸಮಾನವಾಗಿ ಮುಟ್ಟಲಾರದ ಕಾರಣಕ್ಕೆ ಅಲ್ಲಿ ಹೋದವ್ರಿಗಷ್ಟೇ ಅದು ಅವತ್ತು ಅನುಕೂಲ ಆಗಿರೋದಕ್ಕೆ ಅವ್ರದ್ದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಾಗಾಗಿ ಎಲ್ಲರಿಗೂ ಸಮಾನವಾಗಿ ಸಿಗಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗಿತ್ತು. ಹಾಗಾಗಿ ಸಾಮಾಜಿಕ ದೃಷ್ಟಿಯಿಂದ ಅದನ್ನು ಸರಿಪಡಿಸಲಿಕ್ಕೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನಾವು ಸರಿ ಮಾಡ್ತೀವಿ.
ಜನ ಆರೋಪ ಮಾಡ್ತಾ ಇದ್ದಾರೆ. ನಮಗೆ ಅಲ್ಲೇ ಕೊಡಬೇಕು ಇಲ್ಲೇ ಕೊಡಬೇಕು ಅನ್ನೋದು ನಿರ್ದಿಷ್ಟ ನಿರ್ಬಂಧ ಅಂತ ಏನಿಲ್ಲ. ಈಗೇನು ಯಾವುದೇ ರೀತಿ ಎಲೆಕ್ಷನ್ನು ಮತ್ತೊಂದು ಯಾವುದೇ ರೀತಿ ನಡೀತಾ ಇರೋದೇ ಕಾರಣಕ್ಕೆ ಇದು ಸಾರ್ವಜನಿಕ ಉದ್ದೇಶ ಪೂರಕವಾಗಿರೋದ್ರಿಂದ ಇದು ಯಾವುದೇ ರೀತಿ ಮಾರಕ ಇಲ್ಲದ ಕಾರಣಕ್ಕೆ ಅವರು ಆಮೇಲೆ ಮೇಲಾಗಿ ಅವ್ರಿಗೆ ಮಾನ್ಯ ಶಾಸಕರಿಗೆ ನಾವು ಗಮನಕ್ಕೆ ತರದಂಗೆ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಬರಲ್ಲ ಹಿತಾಸಕ್ತಿ ಒಳಪಟ್ಟು. ಹಾಗಾಗಿ ನಾವು ಅದನ್ನು ಅವ್ರ ಗಮನದಲ್ಲಿರೋದ್ರಿಂದ ಇದರಲ್ಲಿ ಯಾವುದೇ ಲೋಪದೋಷ ಆಗಿಲ್ಲ ಮತ್ತು ಅಲ್ಲಿ ನೆರೆದಂಥ ಎಲ್ಲ ಫಲಾನುಭವಿಗಳಿಗೆ ಸಿಕ್ಕಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ಆಕ್ಷೇಪಣೆ ಒಳಪಡೋದಿಲ್ಲ ಅಂತ ನನ್ನ ಅನಿಸಿಕೆ.
Kranti Samachar, Dharwad.